ಹಿರಿಯರಾದಂತಹ ಮೌರಿಸ್ ಬಸ್ಕೇನ ಸರ್ ಉಪಸ್ಥಿತರಿದ್ದಾರೆ ಅದೇ ರೀತಿ ನಮ್ಮ ನಗರ ಕಾಂಗ್ರೆಸ್ ಉಪಾಧ್ಯಕ್ಷ ಅಂತ ಸುರೇಶ್ ಪೂಜಾರಿ ಮಾತಾಡಕ ರಾಜ್ಯದ ಎನ್ ಎಸ್ ಇನ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಬಾದಿ ಶಾಲಾ ಮಂಜ ಮತ್ತೆ ನಮ್ಮ ನಗರ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ವಿಕ್ಟರ್ ಅವರು ಉಪಸ್ಥಿತರಿದ್ದಾರೆ ಎಲ್ಲ ಮಿತ್ರರಿಗೆ ಆರ್ಥಿಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ ಮೊನ್ನೆ ತಾನೇ ನಾನು ಒಂದು ಪತ್ರಿಕೋಷ್ಠಿ ಮಾಡಿದ್ದೆ ಜನಾರ್ದನ ಪೂಜಾರಿ ಅವರ ಹೇಳಿಕೆ ವಿರುದ್ಧ ಒಂದು ನಾನು ಮಾಧ್ಯಮ ಗೋಷ್ಠಿಯನ್ನ ನಡೆಸಿದೆ ಆ ಮಾಧ್ಯಮ ಗೋಷ್ಠಿಯಲ್ಲಿ ನಾನು ಜನಾರ್ದನ ಪೂಜಾರಿ ಒಂದು ಪ್ರಶ್ನೆ ಮಾಡಿದ್ದೆ ನಿಮ್ಮ ಸಿದ್ಧಾಂತ ಗುರುರ ಸಿದ್ಧಾಂತವ ಅಥವಾ ಸಾವರ್ಕರ ಸಿದ್ಧಾಂತವ ಅಂತ ಒಂದು ಪ್ರಶ್ನೆ ಮಾಡಿದೆ ಈ ಒಂದು ಹೇಳಿಕೆಯನ್ನ ತಿರುಚಿ ಈಗ ಬಿಜೆಪಿಯವರು ನಿನ್ನೊಂದು ಪತ್ರಿಕೋಷ್ಠಿ ಮಾಡಿದರೆ ನನಗೆ ಮಾಧ್ಯಮದ ತಿಳಿದು ಬಂತು ಈ ಹಿಂದೆ ಕೂಡ ಭರತ್ ಶೆಟ್ಟರು ಆ ಮಂಗಳೂರಿನ ಶಾಸಕರ ಭರತ್ ಶೆಟ್ಟರು ಕೂಡ ಅದನ್ನ ಉಲ್ಲೇಖಿಸಿ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ್ದಾರೆ ಕಾಂಗ್ರೆಸ್ ನಾಯಕರು ಅಂತ ಹೇಳುವಂತ ವಿಚಾರವನ್ನ ಮಾಧ್ಯಮದಲ್ಲಿ ಪ್ರಕಟವಂತ ನಾನು ನೋಡಿದ್ದೇನೆ ಆ ಬಳಿಕ ನಿನ್ನೆ ಒಂದು ದೃಶ್ಯ ಮಾಧ್ಯಮದಲ್ಲಿ ಆ ಹರಿಶ್ನ ಬಂಟ್ವಾಲ್ ರವರು ಇವತ್ತು ನಾರಾಯಣ ಗುರುಗಳ ಬಗ್ಗೆ ಮಾತಾಡ್ಲಿಕ್ಕೆ ಇವರು ಯಾರು ನಾರಾಯಣ ಗುರುಗಳನ್ನ ಅವಮಾನಿಸಿದ್ದಾರೆ ಅಂತ ಹೇಳುವಂತ ವಿಚಾರವನ್ನ ಇವತ್ತು ಏನು ವಿಚಾರ ಇದೆ ಅದನ್ನು ತಿರುಚಿ ಹೇಳುವಂತ ವಿಚಾರವನ್ನ ಮಾಡ್ತಾ ಇದ್ದಾರೆ ನಾನು ನಿಮ್ಮಲ್ಲಿ ಪ್ರಶ್ನೆ ಕೇಳುವಂತದ್ದು ನಾರಾಯಣ ಗುರುಗಳ ಸಿದ್ಧಾಂತವನ್ನು ನಾವು ಒಪ್ಪಿಕೊಂಡಿದ್ದೇವೆ ಎಲ್ಲ ಧರ್ಮದ ಗುರು ಅವರ ಸಂದೇಶವನ್ನ ಅವರ ಆದರ್ಶವನ್ನ ಅವರ ಸಿದ್ಧಾಂತವನ್ನ ಒಪ್ಪಿಕೊಂಡಿದ್ದಾರೆ ಇವತ್ತು ನಾರಾಯಣ ಗುರುಗಳ ಸಿದ್ಧಾಂತವೇ ಅಂತೇಳಿ ಪ್ರಶ್ನೆ ಮಾಡಿ ನಿಮ್ಮ ಸಿದ್ಧಾಂತ ನಾರಾಯಣ ಗುರುಗಳ ಸಿದ್ಧಾಂತ ಆಗ್ಬೇಕಿತ್ತು ಸಾವರ್ಕರ ಸಿದ್ಧಾಂತ ಅಲ್ಲ ಅಂತೇಳಿ ನಾನು ಪ್ರಶ್ನೆ ಮಾಡಿದ್ದನ್ನ ಇವರು ಇವರು ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ್ದಾರೆ ಅಂತೇಳುವಂತ ಬಿಂಬಿಸುವಂತ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ ಇವತ್ತು ನಾರಾಯಣ ಗುರುಗಳ ಸಿದ್ಧಾಂತವ ನನ್ ಕೇಳ್ ಅಂತದೇ ನಾರಾಯಣ ಗುರುಗಳಿಗೆ ಅವಮಾನ ಇಲ್ಲಿ ಹೇಗೆ ಆಗ್ತದೆ ನನ್ನ ಪ್ರಶ್ನೆ ಯಾಕಂದ್ರೆ ಇವರು ಸುಳ್ಳುಗಳೇ ಇವರ ಬಂಡವಾಳ ಇವರು ಯಾವುದೇ ವಿಚಾರವನ್ನ ತಿರುಚಿ ಹೇಳಿಕೊಂಡೇ ರಾಜಕಾರಣ ಮಾಡುದು ಇವರ ಜಾಯಮಾನ ಈಗ ಇವತ್ತು ನಾನು ಹೇಳುವಂಥದ್ದು ಯಾರು ಇದನ್ನ ಸೋಷಿಯಲ್ ಮೀಡಿಯಾಲ್ ಕೂಡ ಬರ್ತಾ ಇದೆ ಮತ್ತೆ ಈ ನಾಯಕರುಗಳು ನಿನ್ನ ಪತ್ರಿಕೋಷ್ಠಿ ಮಾಡಿದ್ದಾರೆ ಮೊನ್ನೆ ಗುಣ ಮಾಧ್ಯಮದಲ್ಲಿ ಹೇಳಿದ್ದಾರೆ ಒಬ್ಬ ಜವಾಬ್ದಾರಿಯುತ ಶಾಸಕರಾಗಿರುವಂತ ಕೂಡ ಇದನ್ನು ಚಿರುಚಿ ಇವತ್ತು ನಮ್ಮ ಮೇಲೆ ಆರೋಪ ಮಾಡುವಂತದ್ದನ್ನು ಒಂದು ಧರ್ಮವನ್ನ ಒಂದು ಜಾತಿಯನ್ನ ಒಂದು ಸಮುದಾಯವನ್ನ ಎತ್ತಿ ಕಟ್ಟುವಂತಹ ವಿಚಾರವನ್ನು ಇದು ಮಾಡುವಂತ ಕೆಲಸನು ಮಾಡಿದ್ದಾರೆ ಇದು ಇವರ ಹಣೆ ಬರ ಬಿಜೆಪಿಯವರು ಈ ನಾಯಕರ ಹಣೆ ಬರ ಇದೆ ನಾನು ಇಲ್ಲಿ ಅನ್ನುವಂಥದ್ದು ಅಲ್ಲಿ ಧರ್ಮಸ್ಥಳದಲ್ಲಿ ಗುರುಡೆ ಏನು ಅಗಿವಾದ ಪೆಟ್ಟಾದ ಇವರ ಗುರುಡೆಗೆ ಗುರುಡೆ ಅಗತ್ಯ ಮಾಡಿದ ಅಲ್ಲಿ ಧರ್ಮಸ್ಥಳದಲ್ಲಿ ಪೆಟ್ಟಾದ ಮಾತ್ರ ಇವರು ಗುರುಡಿಗೆ ಅಂದ್ರೆ ಅದು ಪೆಟ್ಟಾದ ಹಾಗೆ ಮಾತಾಡ್ತಾ ಇದ್ದಾರೆ ಇವರು ವಿಶೇಷವಾಗಿ ನಾನು ಇವರೊಂದು ಪ್ರಶ್ನೆ ಕೇಳ್ತೇನೆ ನಾರಾಯಣ ಗುರುಗಳಂತ ಸಿದ್ಧಾಂತವನ್ನು ನೀವು ಹೋಗ್ತೀರಾ ಅವರ ಆದೇಶವನ್ನು ನೀವು ಹೋಗ್ತೀರಾ ಇಡೀ ಇತಿಹಾಸ ನೋಡಿದಾಗ ನಾರಾಯಣ ಗುರುಗಳು ಹೋಟ ಮಾಡಿದೆ ಇವರ ಮನಸ್ಪತಿ ಸಿದ್ಧಾಂತದ ವಿರುದ್ಧ ಅವರ ಇತಿಹಾಸ ಇದೆ ಮತ್ತೊಬ್ಬರಿಂದ ನಿನ್ನೊಬ್ಬರ ಪತ್ರಿಕೋಷ್ಠಿಯಲ್ಲಿ ಕೇಳಿದ್ದಾರೆ ನಾರಾಯಣ ಗುರುಗಳ ಬಗ್ಗೆ ಮಾತಾಡ್ಲಿಕ್ಕೆ ಇವ್ರು ಯಾರು ನಾರಾಯಣ ಗುರುಗಳ ಬಗ್ಗೆ ಮಾತಾಡ್ಲಿಕ್ಕೆ ಇವರಿಗೆ ಏನು ಗೊತ್ತಿದೆ ನಾರಾಯಣ ಗುರುಗಳ ಬಗ್ಗೆ ನನಗೆ ಗೊತ್ತಿದೆ ಸ್ವಾಮಿ ನಾನು ಸ್ವಲ್ಪ ಅಲ್ಪ ಸ್ವಲ್ಪ ಓದಿದ್ದೇನೆ ನಿಮಗೆ ನಾರಾಯಣ ಗುರುಗಳ ಬಗ್ಗೆ ಗೊತ್ತಿಲ್ಲ ಅವರ ಆ ತತ್ವ ಏನು ಅವರ ಸಂದೇಶ ಏನೋ ಅವರ ಸಿದ್ಧಾಂತ ನಿಮಗೆ ಗೊತ್ತಿಲ್ಲ ಇವತ್ತು ಒಂದು ವೇಳೆ ಇಡೀ ಅವರ ಇತಿಹಾಸ ತೆಗೆದು ನೋಡಿದರೆ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ್ರೆ ಇದೇ ಬಿಜೆಪಿ ನಾಯಕರು ಮತ್ತೊಂದು ಬಿಜೆಪಿ ಪಕ್ಷ ನಾರಾಯಣ ಗುರುಗಳ ಟ್ಯಾಬ್ಲವನ್ನ ರಾಷ್ಟ್ರದ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಆ ಟ್ಯಾಬ್ಲವನ್ನು ಕಲಿಸಿ ಭಾಗವಹಿಸಲಿಕ್ಕೆ ಅವಕಾಶ ಕೊಡಬೇಕು ಅಂತ ಕೇಳಿದಾಗ ಇದೇ ಬಿಜೆಪಿ ಕೇಂದ್ರ ಸರ್ಕಾರದ ತಿರಸ್ಕಾರ ಮಾಡಿದ್ದು ಶಂಕರ ಆದಿಶಂಕರಾಚಾರ್ಯ ಆದಿಶಂಕರ್ ಯಾರು ಅವರನ್ನ ಟ್ಯಾಬ್ಲವನ್ನು ಕಲಿಸಬೇಕು ಅಂತ ಹೇಳಿದ್ದಂತದ್ದಿದ್ರೆ ಅದು ಬಿಜೆಪಿಯ ಸರ್ಕಾರ ಇವತ್ತು ಪಠ್ಯಪುಸ್ತಕದಲ್ಲಿ ನಾರಾಯಣ ಗುರುಗಳ ಹೆಸರಿತೆಯನ್ನು ತೆಗಿಬೇಕು ಅಂತ ಹೇಳಿ ಉನ್ನಡ ಮಾಡಿದ್ದು ಇದೇ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇವತ್ತು ನಾರಾಯಣ ಗುರುಗಳ ಪ್ರತಿಪಾದನೆ ಮಾಡಲಿಕ್ಕೆ ಇವ್ರಿಗೆ ಯಾವುದೇ ಹಕ್ಕಿಲ್ಲ ಇವತ್ತು ನಾರಾಯಣ ಗುರುಗಳ ಆದರ್ಶ ಸಂದೇಶ ಸಿದ್ಧಾಂತವನ್ನು ಮುಸಲ್ಮಾನರಿಗೂ ಒಪ್ಪಿಕೊಂಡಿದ್ದಾರೆ ಕ್ರೈಸ್ತರು ಒಪ್ಪಿಕೊಂಡು ಎಲ್ಲಾ ಧರ್ಮದವರು ಒಪ್ಪಿಕೊಂಡಿದ್ದಾರೆ ನಾರಾಯಣ ನಾರಾಯಣಗುರುಗಳು ಯಾರಂತ ನಮಗೆ ಇವರು ಪಾಠ ಮಾಡ್ಬೇಕಾ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ್ರು ಇವರು ನಿನ್ನೆ ಪತ್ರಿಕೋಷ್ಠಿಯಲ್ಲಿ ಮಾಡುವಾಗ ಕೂಡ ಬಿಜೆಪಿಯ ನಾರಾಯಣ ಗುರುಗಳ ಸಿದ್ಧಾಂತಕ್ಕೂ ಬಿಜೆಪಿಗೆ ಸಿದ್ಧಾಂತಕ್ಕೂ ಅವಿನಾಭಾವ ಸಂಬಂಧ ಇದೆ ಅಂತ ಹೇಳುವಂತ ವಿಚಾರವನ್ನು ಹೇಳಿ ಸುಳ್ಳು ಹೇಳಿ ಇವತ್ತು ನಾರಾಯಣ ಗುರುಗಳ ಸಿದ್ಧಾಂತಕ್ಕೆ ಇವರ ನಾರಾಯಣ ಗುರುಗಳಿಗೆ ಅವ್ವಾನ ಮಾಡಿದ್ವಿ ಇವರು ನಿನ್ನೆ ಪತ್ರಿಕೋಷ್ಠಿಯಲ್ಲಿ ಗಣನೋತ್ಸವ ಕಾರ್ಯಕ್ರಮಕ್ಕೆ ಪೆರೇಡನ್ನಾಗಿ ಪೆರೇಡಿಗೆ ನಾರಾಯಣ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಟ್ಯಾಬ್ಲವನ್ನು ತಿರಸ್ಕಾರ ಮಾಡಿದಾಗ ಈ ಪಠ್ಯ ಪುಸ್ತಕವನ್ನ ಅದನ್ನು ತಿಳಿಬೇಕು ಅಂತ ಹೇಳಿ ನಡೆಸಿದಾಗ ಪತ್ರ ಪ್ರತಿಭಟನೆ ಮಾಡಿದ್ದು ಕಾಂಗ್ರೆಸ್ನವರು ಪುತ್ತೂರಲ್ಲಿ ನಾನು ಮುಂಚಿನಲ್ಲಿ ಇದ್ದೆ ಪ್ರತಿಭಟನೆಯಲ್ಲಿ ಇಲ್ಲಿ ನಾವು ಇಲ್ಲಿಂದ ದರ್ಬೆಯಿಂದ ಪಿಲ್ಲೆ ಮೈದಾನ ಪ್ರತಿಭಟನೆ ಮಾಡಿದ್ದಾರೆ ಬಿಲ್ಲವ ಸಮಾಜ ಪ್ರತಿಭಟನೆ ಮಾಡಿದೆ ಆದ್ರೆ ಯಾವತ್ತೂ ಕೂಡ ಈ ಬಿಜೆಪಿಯವರು ಈ ಬಿಜೆಪಿ ನಾಯಕರು ನಾಯಕರು ಬರ ನಿಂತಿಲ್ಲ ಇವತ್ತು ಏನು ತಿರಸ್ಕಾರ ಮಾಡಿದಾರ ಚಾಪಲವನ್ನ ಯಾವುದೇ ಆ ಪಾಠವನ್ನ ತೆಯುವಂತ ಏನು ಪ್ರಯತ್ನ ಮಾಡಿದ ಅದನ್ನು ಸಮರ್ಥನೆ ಮಾಡಿದೇ ಬಿಜೆಪಿ ನಾಯಕರು ಹಾಗೆ ಎಲ್ಲಿ ಹೋಗಿದ್ರು ಸ್ವಾಮಿ ಇವರೆಲ್ಲ ಅಡಿಗೆ ಕೂತಿದ್ರು ನಿನ್ನೆ ಹೋಗಿ ಮಾಡಿ ಅಂತ ಕೆಲವರು ರಾಜ್ಯ ಕೇಳಿದಾರಲ್ಲ ಅವರು ಆ ಸಂದರ್ಭದಲ್ಲಿ ಎಲ್ಲಿ ಅಡಿಗೆ ಕೂತಿದ್ರು ನನ್ನ ಪ್ರಶ್ನೆ ಇವತ್ತು ಇಷ್ಟು ದೊಡ್ಡ ಹೋರಾಟ ಆದಾಗ ಇವ್ರು ಎಲ್ಲಿ ಅಡಿಗೆ ಕೂತಿದ್ರು ಇವ್ರು ಒಪ್ಪಿಸಬೇಕಿತ್ತಲ್ಲ ಇವರಿಗೆ ನಿಜವಾಗಿ ನಾರಾಯಣ ಗುರುಗಳ ಮೇಲೆ ಇವರಿಗೆ ಗೌರವ ಇದ್ರೆ ಅವರ ಸಂದೇಶವನ್ನ ಅವರ ಸಿದ್ಧಾಂತನ್ನ ಇವರು ಗೌರವಿಸುವಂತ ಒಂದು ವ್ಯಕ್ತಿಗಳಾಗಿದ್ರೆ ಅವತ್ತು ಅದನ್ನು ತಿರಸ್ಕಾರ ಮಾಡುವಾಗ ಜಿಲ್ಲಾ ಕೇಂದ್ರ ಸರ್ಕಾರ ಮನವೊಲಿಸಿ ಅವತ್ತು ತ್ಯಾಗವನ್ನ ಅಲ್ಲಿ ಅಳವಡಿಸಲಿಕ್ಕೆ ಅವಕಾಶ ಮಾಡಿ ಕೊಡಬೇಕಿತ್ತು ಪಠ್ಯ ಪುಸ್ತಕವನ್ನು ತೆಗೆಯುವಂತ ಒಂದು ವ್ಯಾಪ್ತಿಯವರು ಮಾಡಿದ್ದಾರೆ ಏನ್ ಮಾಡಿದ್ದಾರೆ ನಾರಾಯಣ ಗುರುಗಳಿಗೆ ನಾರಾಯಣ ಗುರುಗಳ ಇತಿಹಾಸವನ್ನು ನಾನು ಅವರಿಗೆ ಪಾಠ ಮಾಡ್ತೇನೆ ಅವ್ರು ಹೇಳ್ತಾರೆ ನಾರಾಯಣ ಗುರುಗಳಿಗೆ ಎಂದು ಗೊತ್ತಿಲ್ಲ ಇವರಿಗೆ ಸ್ವಾಮಿ ನಾರಾಯಣ ಗುರುಗಳ ವಿಚಾರ ನನಗೆ ಗೊತ್ತಿಲ್ಲ ಪುಸ್ತಕ ಇದೆ ಬೇಕಾದ್ರೆ ಇವರಿಗೆ ಯಾರಿಗೂ ಗೊತ್ತಿಲ್ಲ ಅವರಿಗೆ ನಾನು ಪುಸ್ತಕಗಳನ್ನ ಕಳಿಸಿಕೊಂಡ್ತೇನೆ ನಾನು ಓದ್ಲಿ ಅವರು ನಾರಾಯಣ ಗುರುಗಳ ನಾರಾಯಣ ಗುರು ಕೇರಳದಲ್ಲಿ ಯಾವ ಯಾವ ಸಿದ್ಧಾಂತ ಹೋರಾಟ ಮಾಡಿದ್ರು ಅದಕ್ಕೆ ಇತಿಹಾಸ ಇದೆ ಚರಿತ್ರೆ ಇದೆ ಒಬ್ಬ ಮಹಾನ್ ಮಾನವತವಾದಿ ಅಪ್ರತಿಮ ಒಬ್ಬ ಯಾವುದು ಅವರು ಮಾನವತಾವಾದಿ ಒಬ್ಬ ಮಹಾನ್ ದಾರ್ಶನಿಕ ಇವತ್ತು ಮೌನ ಕ್ರಾಂತಿಯ ಮೂಲಕ ಕೇರಳದಲ್ಲಿ ಇವತ್ತು ಸಾಮಾಜಿಕ ಹೋರಾಟ ಸಿದ್ಧಾಂತ ಸಾಮಾಜಿಕ ಚಂದರನ್ನು ನಡೆಸಿ ಇವತ್ತು ಕೇರಳ ಯಾವ ರೀತಿ ಇತ್ತು ಹೋದಲು ಅನಂತರ ನಾರಾಯಣ ಗುರುಗಳ ನೀವು ಹೋರಾಟದಿಂದಾಗಿ ಯಾವ ರೀತಿ ಬೇರಾದಲ್ಲಿ ಪರಿವರ್ತನೆ ಆಯಿತು ನಾರಾಯಣ ಮಾತು ಹೇಳಿದರೆ ವಿದ್ಯೆಯೇ ಸ್ವಾತಂತ್ರ್ಯ ಅವರ ಸಂದೇಶದಲ್ಲಿ ಹೇಳಿದರೆ ವಿದ್ಯೆ ಸ್ವಾತಂತ್ರ್ಯ ಅಂತೇಳಿ ಇವತ್ತು ಏನಾಗಿದೆ ಕೇರಳದಲ್ಲಿ ಐಎಸ್ಟು ದೇಶದಲ್ಲಿ ಅಯ್ಯಷ್ಟು ವಿದ್ಯಾವಂತರ ಒಂದು ರಾಜ್ಯ ಆಗಿದ್ರೆ ಅದು ಕೇರಳ ರಾಜ್ಯ ಅದು ಗುರುಗಳ ಸಿದ್ಧಾಂತ ನಾರಾಯಣ ಗುರುಗಳ ಸಿದ್ಧಾಂತ ಆಳವಾಗಿ ಬೇರೂರಿರೋದ್ರಿಂದ ಕೇರಳದಲ್ಲಿ ಬಿಜೆಪಿಗೆ ನೆಲೆ ಇಲ್ಲದಾಗಿದೆ ಅರ್ಥ ಮಾಡ್ಕೊಳ್ಬೇಕು ಇವರು ಯಾವ ಸಿದ್ಧಾಂತವನ್ನ ಅಳವಡಿಸಿಕೊಂಡಿದ್ದಾರೆ ಇವರು ಇವರ ಕೋಮುವಾದಿ ಸಿದ್ಧಾಂತ ಇವರ ಮನಸ್ಮೃತಿ ಇವ್ರದ್ದು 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 ಯಾವ್ದೇ ಇದ್ರು ಮನಸ್ಮೃತಿ ಇವ್ರದ್ದು ಇವತ್ತು ನಾರಾಯಣ ಗುರುಗಳನ್ನ ಇವರು ನಾವು ನಾರಾಯಣ ಗುರು ನಾರಾಯಣ ಗುರು ಅಂತ ಬಾಯಿಲಿ ಹೇಳುವುದಲ್ಲ ನಾರಾಯಣ ಗುರುಗಳನ್ನ ಇವರು ಗೌರವಿಸುವಂಥದ್ದು ಅವರ ಕಾರ್ಯಕ್ರಮಕ್ಕೆ ಸಾಕಾರ ಮಾಡುವಂಥ ಮಾರದೇ ಬದಲ ನಾರಾಯಣ ಗುರುಗಳಿಗೆ ಇವರು ಗೌರವ ಕೊಟ್ಟಂತ ಅವರು ಮಾಡಿದ್ರು ನಾನು ಮೊಹಮ್ಮದ್ ಅಲಿ ಅಲ್ಲ ಇವತ್ತು ಏನ್ರಿ ಒಬ್ಬ ಮಾ ಶಾಸಕ ಒಬ್ಬ ಬಿಜೆಪಿ ನಾಯಕರುಗಳಿಗೆ ಮೊನ್ನೆ ತಾನೇ ಪತ್ರಿಗೋಷ್ಠಿ ಮಾಡಿದ ನಿನ್ನೆ ತಾನೇ ಪತ್ರಿಗೋಷ್ಠಿ ಮಾಡಿದಂತವರಿಗೆ ಏನು ಓದ್ಲಿಕ್ಕೆ ಗೊತ್ತಿಲ್ವಾ ಕೇಳಿಕ್ಕೆ ಅರ್ಥ ಆಗುದಿಲ್ವ ನಾನು ಕೇಳೋದು ನನ್ನ ಇದರಲ್ಲಿ ಸ್ಪಷ್ಟವಾಗಿದೆ ಜನಾದರ ಪೂಜಾರಿ ಅವರ ಸಿದ್ಧಾಂತ ನಾರಾಯಣ ಗುರುಗಳ ಸಿದ್ಧಾಂತವ ಸಾವರ್ಕರ್ಗಳ ಸಿದ್ಧಾಂತವ ಅಂತ ಕೇಳುವಂತದ್ದು ಆ ಪ್ರಶ್ನೆ ಒಳ್ಳೆ ನಾರಾಯಣ ಗುರುಗಳಿಗೆ ಅವಮಾನ ಆಗ್ತದ ಅವರೇ ನಾನು ಸಾವಲವರ್ತಾ ನೇರವಾಗಿ ಚರ್ಚೆ ಮಾಡಬೇಕು ಅದೇ ವಿಡಿಯೋ ಕ್ಲಿಪ್ಪಿಂಗ್ ಸಲ್ಲಿ ಇಟ್ಟುಕೊಂಡು ನಾನು ಎಲ್ಲಾದರೂ ಅವಮಾನ ಮಾಡಿದ್ರೆ ನಾನು ಬಹಿರಂಗ ಕ್ಷಮೆ ಕೇಳ್ತಾನೆ ರಾಜಕೀಯವಾಗಿ ನಾನು ಇನ್ನೇ ಸನ್ಯಾಸ ಸ್ವೀಕಾರ ಮಾಡ್ಲಿಕ್ಕೆ ರೆಡಿ ಇದ್ದೇನೆ ಆದ್ರೆ ಇವರು ಪ್ರೂವ್ ಮಾಡಬೇಕು ಇನ್ನು ಎಲ್ಲಾದ್ರೂ ಇದೇ ಅಪಪ್ರಚಾರ ಮಾಡಿಕೊಂಡು ಹೋದ್ರೆ ಖಂಡಿತವಾಗಿ ಅವರ ಮೇಲೆ ಮುಖ್ಯವಂತ ಮುಗಿತೆ ನಾನು ಇವ್ರಿಗಿದೆ ಕೆಲಸ ರೀ ಗುರುಡೆ ಬಿಡುವೆ ಕೆಲಸ ನಿನ್ನೆ ಗುರುಡೆ ಗುರುಡೆ ಅಂತ ಹೇಳಿ ಗುರುಡೆ ಬಿಡದು ಇವರು ಸು ಸುಳ್ಳನ್ನ ಸತ್ಯ ಸುಳ್ಳ ಸತ್ಯವನ್ನ ಸುಳ್ಳ ಅಂತ ಹೇಳಿ ಬಿಂಬಿಸುವಂತ ಕೆಲಸ ಮಾಡಿದ ನಿರಂತರವಾಗಿ ಇವರು ನಾನು ಹೇಳುವಂತದ್ದು ಇವರಿಗೆ ಕನ್ನಡ ಅಕ್ಷರ ಗೊತ್ತಿಲ್ಲ ಇದ್ರೆ ಇವರಿಗೆ ಓದಿ ಅಂತ ಇವರಿಗೆ ಗೊತ್ತಿಲ್ಲ ಅದನ್ನ ನಾನು ಕೇಳಿದರೆ ವಯಸ್ಎಸ್ ಶಿಕ್ಷಣ ಶಾಲೆ ತೆರೀಬೇಕು ಈ ಬಿಜೆಪಿ ಅವರಿಗೆ ಅಲ್ಲಿ ಕಲಿಸಲಿಕ್ಕೆ ಒಂದು ಅವಕಾಶ ಮಾಡಿ ಕೊಡಬೇಕು ಮೊದಲಿತು ವಯಸ್ಕ ಶಿಕ್ಷಣ ಶಾಲೆ ಈಗ ಒಬ್ಬ ಗುಣ ತೆರೀಬೇಕು ಸಂಪೂರ್ಣ ಸಾಕ್ಷತಾಕ ಜಿಲ್ಲೆ ಅಂತ ಆಗಿದೆ ಆದರೆ ಇದ್ದಾರೆ ಅದರಲ್ಲಿ ಅವರು ಜಾಸ್ತಿ ಇದ್ದಾರೆ ಬೇಗ ಮಾತಾಡಿದ್ರೂ ತಿರುಚಿ ಮಾತಾಡುವಂತಿದ್ರೆ ಇದಕ್ಕೆ ಅರ್ಥ ಇದೆಯಾ ಇದು ಜನಾದರ ಪೂಜಾರಿಯ ಬಗ್ಗೆ ಬಹಳಷ್ಟು ಪ್ರೇಮ ಪ್ರೀತಿ ಇವರಿಗೆ ಉಕ್ಕಿ ಬಂದಿದೆ ಜನಾರ್ದನ ಪೂಜಾರಿ ಅವರ ರಾಜಕೀಯ ಇತಿಹಾಸದಲ್ಲಿ ಅತಿ ಹೆಚ್ಚು ಕಿರುಕುಳ ಅತಿ ಹೆಚ್ಚು ಅಪಪ್ರಚಾರ ಮಾಡಿದ್ದು ಇದೇ ಬಿಜೆಪಿ ನಾಯಕರು ಅವರು ಅವರನ್ನು ಅಪಪ್ರಚಾರದಲ್ಲಿ ಸೋಲಿಸಿದ್ದು ಇದೇ ಬಿಜೆಪಿ ಅವರು ಒಂದು ಹಂತದಲ್ಲಿ ಇದೇ ಪುತ್ತೂರಿನ ಪಾಟೀಲ್ ನಲ್ಲಿ ಅವರನ್ನು ಚೂರೀತ ಮಾಡಲಿಕ್ಕೆ ಪ್ರಚೋದನೆ ಕೊಟ್ಟದರು ಕೂಡ ಇದೇ ಯಾರು ಬಿಜೆಪಿ ನಾಯಕರುಗಳು ಇವತ್ತು ಜನಾರ್ದನ ಪೂಜಾರಿ ಅವರು ಬಹಳಷ್ಟು ಪ್ರೀತಿ ಇವರಿಗೆ ನೋಡಿ ಇತಿಹಾಸದ್ದು ನೋಡಿ ಪೊಲಿಟಿಕಲ್ ಗ್ರಾಫಿಕ್ ತೆಗೆದು ನೋಡಿ ಜನಾರ್ದನ ಪೂಜಾರಿ ಯಾವ ತರ ಸಾಲ ಮೇಲ ಮಾಡಿದಾಗ ತೊಂದರೆ ಕೊಟ್ಟಿದ್ದಾರೆ ಯಾವುದೇ ಕಾರ್ಯಕ್ರಮಕ್ಕೆ ತೊಂದರೆ ಕೊಟ್ಟಿದ್ದಾರೆ ಜನಾರ್ದನ ಪೂಜಾರಿ ಜನಪರ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ವಿರುದ್ಧ ಮಾಡಿದಂತಿದ್ರೆ ಅದು ಬಿಜೆಪಿ ಅವರು ನಾಯಕರು ಇವಾಗ ಪಿಪಿ ಬರ್ತದೆ ಜನಾರ್ದನ ಪೂಜಾರಿ ಬಹಳ ದೊಡ್ಡ ನಾಯಕರು ಹೇಳಿ ಅವರು ಮಹಾನ್ ನಾಯಕರೇ ನಾನು ಇಲ್ಲ ಅಂತ ಹೇಳುದಿಲ್ಲ ಇದೇ ಜನಾರ್ದನ ಪೂಜಾರಿಯನ್ನ ಹಾದಿ ತಪ್ಪಿಸಿದ್ರೆ ಇದೇ ಅರಿಷ್ಠೇ ಬಂಟ್ವಾಲ್ ಎಲ್ಲಿಯಾದ್ರೂ ಅವ್ರು ಏನಾದ್ರೂ ಎಡವಟ್ಟಿ ಮಾಡಿದ್ರೆ ಅದು ಎರಗಿಷ್ಟೇ ಬಂಟೋಲ್ನ ಪ್ರಚೋದನೆಯಲ್ಲಿ ಹೊರತು ಅದರ ಹಿಂದೆ ಅದು ಹರಿಕೃಷ್ಣ ಬಂಟೋಲ್ ಹೊರತು ಬೇರೆ ಯಾರಲ್ಲ ನಾರಾಯಣ ಗುರುಗಳ ಸಿದ್ಧಾಂತವನ್ನ ಹೇಳಿಕೊಂಡು ನಿನ್ನೆ ನಾನು ನೋಡಿ ಅವರ ಕ್ಲಿಪ್ಪಿಂಗ್ಸ್ ಬಿಜೆಪಿಯ ಸಾಲ ಹಾಕೊಂಡು ನಾರಾಯಣ ಗುರುಗಳ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಾರೆ ನಾಚಿಕೆ ಆಗ್ತದೆ ಇವರಿಗೆ ಅದೇ ಅವಮಾನ ಯಾವ ಸಿದ್ಧಾಂತವನ್ನು ಒಪ್ಪಿಕೊಂಡಿದ್ದಾರೆ ನಾರಾಯಣ ಗುರುಗಳ ಸಿದ್ಧಾಂತ ವಿರುದ್ಧವಾದಂತಹ ಸಿದ್ಧಾಂತ ಆ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವಾಗ ನಾರಾಯಣಗುರು ಅನ್ಯ ಆಗಿದೆ ಅಂತಲೇ ಅವಮಾನ ಆಗಿದೆ ಅಂತೇಳಿ ಬಿಜೆಪಿಯ ಶಾಲಾ ಹಾಕೊಂಡು ಈ ಹರಿಷ್ಠ ಭಂಡವರು ಮಾತಾಡ್ತಾರೆ ಪೂಜಾರಿಯ ಹೇಳಿಕೆ ಹಿಂದೆ ಮೊನ್ನೆ ನಾನು ಪೂಜಾರಿ ಹೇಳಿಕೆ ಬಗ್ಗೆ ಧರ್ಮಸ್ಥಳ ಪ್ರಕರಣದಲ್ಲಿ ನಮ್ಮನ್ನು ನೆರೆ ತರಬೇಡಿ ಇಲ್ಲಿ ಕಮಿನಲ್ಲ ಅಹ್ ಅಂತಂದ್ರೆ ಆ ಕೋಮ ಉದ್ರೇಕವಾಗಿ ಯಾವುದೇ ಘಟನೆ ನಡೆಯೋದ ರೀತಿಯಲ್ಲಿ ನಾವು ಆತರ ನಿರ್ಮಾಣ ಮಾಡಬೇಕು ಅದಕ್ಕೆ ಯಾವುದೇ ಕೊಚ್ಚಂದನ ರೀತಿಯ ರೀತಿಯಲ್ಲಿ ಹೇಳಿಕೆ ಕೊಡಬಾರ್ದು ಹೇಳಿ ಜನಾದನ ಪೂಜೆಯಲ್ಲಿ ಯಾರ್ದು ನಾವು ಹೇಳಿದ್ದು ಸರಿ ಆದ್ರೆ ಇವತ್ತು ನನ್ನಂತ್ರೇ ಗೊತ್ತಾಯ್ತು ಅವರಿಗೆ ಪ್ರಾಯ ಆಗಿದೆ ಪಾಪ ಅವರನ್ನ ಆ ಹೇಳಿಕೆ ಕೊಡಿಸುವ ಹಿಂದೆ ಈ ಅರಿಕ ಬಂಟಲ್ ಮಾತ್ರ ಬಿಜೆಪಿ ಇದ್ದಾರೆ ನನಗೆ ನಂತರ ಗೊತ್ತಾಯ್ತು ಅದು ಮೊದಲು ಗೊತ್ತಿಲ್ಲ ನಾನು ಬೇರೆನೆ ಮಾತಾಡ್ತಿದ್ದೆ ಅದು ಜನಾದರ ಪೂಜಾರಿಯವನ್ನ ಇವ್ರ ಎಲ್ಲಾ ಹಾದಿ ತಪ್ಪಿ ಕೆಲಸ ಮಾಡಿಸಿ ಅವರು ಕಾಂಗ್ರೆಸ್ ಅಲ್ಲಿ ಇದ್ದಾರಲ್ಲ ಇವ್ರು ಯಾಕೆ ಬಿಜೆಪಿಗೆ ಹೋದ್ರು ಹರಿಷ್ಠ ಅಲ್ಲಿ ಬಿಜೆಪಿ ಇದ್ದವ ರ ಜನಾಧನ ಪೂಜಾರಿ ಒಟ್ಟಿಗೆ ಬಂದು ಜನಾರ್ದನ ಪೂಜಾರಿಯಲ್ಲಿ ಏನು ಆಗುದಿಲ್ಲ ಅಂತ ಹೇಳುವಾಗ ಅಧಿಕಾರ ಇಲ್ಲದಾಗಲ್ಲ ಅಧಿಕಾರ ಇದ್ದಾಗ ಜನಾರ್ದನ ಪೂಜಾರಿ ಒಟ್ಟಿಗೆ ಇವರೆಲ್ಲ ಇದ್ರು ಅಧಿಕಾರ ಹೋದ ಬಳಿಕ ಇವರಿಗೆ ಜನಾಧನ ಪೂಜಾರಿ ಪೂಜಾರಿ ಅಂತ ಏನು ಪ್ರಯೋಜನ ಆಗುದಿಲ್ಲ ಅಂದ್ರೆ ಬಿಜೆಪಿಗೆ ಹೋದ್ರು ಇವರು ಇದೇ ಅರಿಷ್ಟ ಬಂತು ಅಲ್ಲ ಕಾಂಗ್ರೆಸ್ ಇದ್ದಾಗ ತರ ಮಾತಾಡ್ತಾರೆ ಬಿಜೆಪಿ ಹೋದಾಗ ತರ ಮಾತಾಡ್ತಾರೆ ಅಂತ ಹೇಳಿ ಅವರಲ್ಲೇ ಕೇಳಿ ಅವ್ರಿಗೆ ಎಷ್ಟು ಈ ಸಮಾಜದಲ್ಲಿ ಗೌರವ ಕೊಡ್ತಾ ಇದಾರೆ ಹೇಳಿ ಭರತ್ ಶೆಟ್ಟಿ ನಾನು ಒಂದು ಪ್ರಶ್ನೆ ಕೇಳ್ತೇನೆ ವೇದಾಸ ಕಾಮತ್ ಭರತ್ ಶೆಟ್ಟಿ ಮಂಗಳೂರ ಶಾಸಕರು ಈ ಜಿಲ್ಲೆಗೆ ಪ್ರಪಥಮವಾಗಿ ಬಂದದ್ದು ನಾರಾಯಣರು ಬಂದಿದ್ರೆ ಮಂಗಳೂರಿಗೆ ರೈಲ್ನಲ್ಲಿ ಅದಕ್ಕೆ ಮಂಗಳೂರಿನ ಮಹಾನಗರ ಪಾಲಿಕೆಯಲ್ಲಿ ಅದು ನಿರ್ಣಯ ಕೈಗೊಂಡಿದ್ರು ಆ ನಮ್ಮ ಮಂಗಳೂರಿನ ಒಂದು ರೈಲ್ವೆ ನಿಲ್ದಾಣಕ್ಕೆ ನಾರ ನಾರಾಯಣ ಗುರು ಸ್ವಾಮಿಗಳ ಹೆಸರಿಡಬೇಕು ಅಂತ ಹೇಳುವಂತ ನಿರ್ಣಯ ಕೈಗೊಂಡಿದ್ರು ಕೂಡ ಬಿಜೆಪರ ಸೆಂಟ್ರಲ್ ನಲ್ಲಿ ಮಾಡಬೇಕು ಬಿಜೆಪಿ ಇವತ್ತ ಮಾಡಲಿಲ್ಲ ಇದು ನಾರಾಯಣ ನಾರಾಯಣಗುರ್ಗೆ ಕೊಡುವಂತ ಗೌರವ ನಾಳೆ ಎಲ್ಲ ಕಾರ್ಯಕ್ರಮದಲ್ಲಿ ದೂರಿಸಬೇಕು ಇರೋದು ಇವ್ರು ನಾರಾಯಣ ಗುರುಗಳ ಸಿದ್ಧಾಂತವನ್ನ ಒಪ್ಕೊಳ್ತಾರೆ ನಾರಾಯಣಗಿರಿಗಳ ಸಿದ್ಧಾಂತವನ್ನ ನಿಜವಾಗಿ ಒಪ್ಪಿಕೊಂಡ್ರೆ ಇವರು ಬಿಜೆಪಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ದ್ವಂದ್ವ ಸಿದ್ಧಾಂತ ಇವರು ಇವ್ರ ಹೆಸರಿಗೆ ನಾರಾಯಣಗುರು ನಾರಾಯಗುರು ಹೇಳುವಂಥದ್ದು ಮಾಡುವುದಿಲ್ಲ ನಾರಾಯಣ ಗುರುಗಳ ಸಿದ್ಧಾಂತದ ವಿರುದ್ಧವಾಗಿ ಅಂತ ಇವತ್ತು ನಾನು ಒಂದೇ ಹೇಳುವಂಥದ್ದು ತಿರುಚಿಬೇಡಿ ಯಾವುದೇ ಹೇಳಿಕೆನೇ ತಿರುಚಿಬೇಡಿ ಜನರಿಗೆ ಗೊತ್ತಿ ನಾನು ತುಂಬಾ ಜನರಲ್ಲಿ ಮಾತಾಡ ನಾನು ಪುತ್ತೂರಿನ ಬಿಜೆಪಿಯವರ ಬಗ್ಗೆ ನಾನು ಮಾತಾಡೋದಿಲ್ಲ ಹಲವಾರು ಬಿಜೆಪಿ ಬಿಜೆಪಿ ಅವರು ಕೂಡ ಕೂಡ ಚರ್ಚೆ ನಾವು ಮಾತಾಡುವಾಗ ಚರ್ಚೆ ಮಾಡಿದಾಗ ನೀ ಮಾಡಿದ ಮಾತಾಡುವ ಸರಿ ಇದೆ ಅಂತ ಹೇಳಿದ್ದಾರೆ ನಾನು ಏನೋ ಸೋಷಿಯಲ್ ಮೀಡಿಯಾ ಬಂದ ಕೆಲವನ್ನ ನನ್ನ ಆತ್ಮೀಯ ಬಿಜೆಪಿಯ ನಾಯಕರನ್ನು ಮಾತಾಡಿದ್ರೆ ನಿಮ್ಗೆ ಸರಿ ನಿನ್ನೆ ಅವಮಾನ ಮಾಡಿಲ್ಲ ಅಂದ್ರು ನಿನ್ನೆ ಮಾಡಿದ ಪ್ರಶ್ನೆ ಹಿಂದೆ ಸುಪಾರಿ ಇದೆ ನನ್ನ ರಾಜಕೀಯ ವಿರೋಧಿಗಳ ಸುಪಾರಿ ಪಡ್ಕೊಂಡು ನಿನ್ನೆ ಪತ್ರಿಕೋಷ್ಠಿ ಮಾಡಿದ್ರು ನಾ ನಿನ್ನೆ ಪತ್ರಿಕೋಷ್ಠಿ ಮಾಡಿದ ಆ ಅಂತ ಕೇಳಿದ್ರೇನೆ ಅಲ್ಲಿ ಕೂತೋರ್ ನೀವು ಜೀವಮಾನದಲ್ಲಿ ಯಾವತ್ತಾದ್ರೂ ಪೂಜಾರಿ ಅವರಿಗೆ ಓಟ್ ಹಾಕಿದ್ರ ಯಾವ್ದು ಓಟ್ ಹಾಕಿದ ನಾವು ಸೋತಾಗ್ಲು ಗೆದ್ದಾಗಲು ಈಗಲೂ ಅವರ ಪರ ಇದ್ದೇವೆ ಅವರ ಹೇಳಿಕೆ ಬಗ್ಗೆ ಮಾತ್ರ ನಾವು ಮಾತಾಡಿದ ಮೊನ್ನೆ ಹೇಳಿಕೆ ಕೊಡಬಾರ್ದು ಅಂತ ಹೇಳಿ ಆದರೆ ಇದರ ಹಿಂದೆ ಬಿಜೆ ಜನಾದರ ಪೂಜೆ ಅವರನ್ನ ಎಡವಟು ಮಾಡಿಸ್ಲಿಕ್ಕೆ ಎಲ್ಲ ತಂತ್ರಗಾರಿಕೆಯನ್ನ ಇವರು ಬಿಜೆಪಿಯವರು ಮಾಡ್ತಾ ಇದ್ದಾರೆ ಷಡ್ಯಂತ್ರ ಷಡ್ಯಂತ್ರ ಗುರುಡ ಗ್ಯಾಂಗು ಆ ಗ್ಯಾಂಗು ಅಂತೇಳಿ ಯಾವ ಗ್ಯಾಂಗ್ ಇನ್ನೊಂದು ಪತ್ರಿಕೆ ಇವತ್ತು ಅದು ಗೊತ್ತಾಗ್ತದೆ ಅದು ಹೇಳುವಾಗ ನಿಮ್ಗೆ ಬರೀಲಿಕ್ಕೆ ಸಾಧ್ಯ ಇಲ್ಲ ಯಾವ ಧರ್ಮಸ್ಥಳದ ಹಿಂದೆ ಇರುವಂತಹ ಷಡ್ಯಂತ್ರಗಳು ಯಾರು ಅಂತೇಳಿ ಒಂದಿಷ್ಟು ಹೇಳ್ತಾನೆ ನಿಮ್ಗೆ ಯಾವ ಸಂಘಟನೆ ಅಂತ ಹೇಳ್ತಾನೆ ನಿಮಗೆ ಅದು ಯಾರಲ್ಲ ಯಾರು ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಷಡ್ಯಂತ್ರ ಮಾಡುದು ಇವರು ಇವರು ಮೊನ್ನೆ ನಿನ್ನ ಹೇಳಿದ ಕೇರಳಕ್ಕೂ ಮತ್ತು ನಮ್ಮ ಜಿಲ್ಲೆಗೂ ಅವಿರಭಾವ ಸಂಬಂಧ ಇದೆ ಅಂತೇಳಿ ಮಾತು ಹೇಳುದು ಕೇರಳ ಮಾತು ಹೇಳುದು ಕೇರಳ ಮಾತು ಮಾತಿಗೆ ಕೇರಳ ಅದರಲ್ಲೇ ಗೊತ್ತಾಗ್ತದೆ ನಾರಾಯಣ ಗುರುಗಳ ಸಿದ್ಧಾಂತವನ್ನು ಕೇರಳ ಇಡೀ ರಾಜ್ಯ ಅಳವಡಿಸಿಕೊಂಡಿದೆ ಕೇರಳವನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಇವರಿಗೆ ಇವರು ಸಹಿಸುವುದಿಲ್ಲ ಯಾಕೆ ಅಂತ ಹೇಳಿದ್ರೆ ನಾರಾಯಣ ಗುರುಗಳ ಸಿದ್ಧಾಂತವನ್ನು ಅಳವಡಿಸಿಕೊಂಡ ಕಾರಣ ಇದು ಒಳಗಿಂದ ಇವರು ನಾರಾಯಣ ಗುರುಗಳ ದ್ವೇಷ ಮಾಡ್ತಾ ಇದ್ದಾರೆ ಇಲ್ಲ ಮಾತು ಮಾತಿಗೆ ಈ ನಿನ್ನೆ ಹೇಳ್ತಾರೆ ಕೇರಳಕ್ಕೂ ಮತ್ತು ನಮಗೆ ಜಿಲ್ಲೆಗೆ ನಮ್ಮ ಜಿಲ್ಲೆಗೂ ಕೇರಳ ಅಭಿಮಾನ ಸಂಬಂಧ ಅಲ್ಲಿ ಎಸೆಂಬ್ಲಿಯಲ್ಲಿ ಹೇಳ್ತಾರೆ ಕೇರಳದವರು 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 ಅಂತೇಳಿ ಎಷ್ಟು ದ್ವೇಷಿಸ್ತಾರೆ ನೋಡಿ ಇವರು ಬಹಿರಂಗ ಪ್ರಚ ಸವಾಲಿಗೆ ಬರ್ಬೇಕು ಚರ್ಚೆಗೆ ಇವರು ತುಂಬಾ ಎಲ್ಲ ಅವರು ತಿರುಚಿಕೊಂಡು ಹೋಗಿದ್ರೆ ಇವರಿಗೆ ತಿರುಚುದೇ ಏನ್ ಧರ್ಮಸ್ಥಳದಲ್ಲಿ ಮಾಡ್ತಾ ಇದ್ದಾರೆ ಧರ್ಮಸ್ಥಳದಲ್ಲಿ ಯಾವ ತರ ಉಲ್ಟೆಲ್ಲ ಹೊಡಿತಿದ್ರ ಅಂತ ಕಥೆ ಧೈರ್ಯ ಇದೆ ತಿರುಚುವ ಕೆಲಸ ಮೊನ್ನೆ ಎಸೆಂಬ್ಲಿಯಲ್ಲಿ ಕೂಡ ಚರ್ಚೆ ಆಯ್ತು ಹರೀಶ್ ಪುಂಜ ಹೇಳಿದ್ದು ಇಪ್ಪತ್ನಾಲ್ಕು ಜನರನ್ನು ಮಾಡ್ರೆ ಮಾಡಿದ್ರು ಅಂದ್ರೆ ಹರೀಶ್ ಪುಂಜ ಹೇಳಿದ್ದು ದಿವರವರು ಎಂತ ಹೇಳಿದ್ರು ಹರೀಶ್ ಹೇಗೆ ಹೇಳ್ತಾರೆ ಇದು ಸತ್ಯವ ಅಂತ ಹೇಳಿದಷ್ಟೇ ಈಗ ತಿರುಚಿ ಈಗ ಏನಾಗಿದೆ ತಿಮ್ಮಡಿ ಮೇಲೆ ಕೊಳ್ಬೇಕಂತ ಯಾವಾಗ ಅದು ಅರಿಶಿನ ಪೂಂಜನ ಬೂಡಕ್ಕೆ ಬಂದಿದೆ ಕೂಡಲೇ ಅರಿಚು ಬೂಂಜಿ ಎಡಿಟ್ ಮಾಡಿದ್ದಾರೆ ಇವ್ರದಲ್ಲೇ ಎಡಿಟ್ ನಾನೆ ಎಫ್ ಎಸ್ ಎಲ್ ಕಳಿಸ್ಬೇಕದನ್ನ ಯಾರು ಎಡಿಟ್ ಮಾಡಿದ್ದು ತಿರುಚುವುದನ್ನು ನಿಲ್ಲಿಸ್ಬೇಕು ಇವರಿಗೆ ಬರಶೆಟ್ಟಿಗೆ ಇವತ್ತು ಏನಾಗಿದೆ ಅಂದ್ರೆ ಬರತ್ ಶೆಟ್ಟಿಗೆ ನಾಲ್ಕೇ ಕೆಲಸ ಆಗಿದೆ ಇವತ್ತು ಆ ಕಟ್ಟುನಿಟ್ಟಿನ ಅಧಿಕಾರಿಗಳಿಗೆ ಬಂದಿದ್ದಾರೆ ಜಿಲ್ಲೆಗೆ ಎಸ್ ಪಿ ಬಂದಿದ್ದಾರೆ ಮಂಗಳೂರು ಕಮಿಷನ್ ಬಂದಿದ್ದಾರೆ ಬೇಕ ಬಗ್ಗೆ ಮಾತಾಡ್ಲಿಕ್ಕೆ ಗೊತ್ತಿಲ್ಲ ಇವರಿಗೆ ಹೋಗುದು ದ್ವೇಷ ಭಾಷಣ ಮಾಡ್ಲಿಕ್ಕೆ ಆಗುದಿಲ್ಲ ಈಗ ಸುಮ್ಮನೆ ಕೂತಿದ್ದಾರೆ ಬಾಯಿ ಮುಚ್ಚಿ ಕೂತಿದ್ದಾರೆ ಹೆದ್ರಿ ಅದಕ್ಕೆ ನಾಳೆಗೆ ಕೆರೆ ಸ್ಟಾರ್ಟ್ ಆಗಿದೆ ಏನಾದ್ರು ಬರ್ಬೇಕಲ್ಲ ಫೀಲ್ ಅಲ್ಲಿ ಇರ್ಬೇಕಲ್ಲ ಅದಕ್ಕೆ ಮೊಹಮ್ಮದಿ ಅನ್ನ ವಜಾ ಮಾಡಿ ನಾರಾಯಣ ಗುರುಗಳಿಗೆ ಅವಮಾನ ಆಗಿದೆ ಆಗ್ಬೇಕು ಒಂದು ಎಂ ಎಲ್ ಎ ಸ್ಥಾನದಲ್ಲಿರುವಂತ ಒಂದು ವ್ಯಕ್ತಿ ಒಂದು ಒಂದು ವಿಡಿಯೋ ಕ್ಲಿಪಿಂಗ್ಸ್ ಅಲ್ಲಿ ಹೇಳಿದಂತ ಒಂದು ಪತ್ರಿಕೋಷ್ಠರ ಅರ್ಥೈಸಿ ಅರ್ಥೈಸಿಕೆ ಆಗುದಿಲ್ಲ ಅಂದ್ರೆ ಇವರು ಏನು ನಮ್ಮ ಕ್ಷೇತ್ರಕ್ಕೆ ಮಾಡ್ತಾರೆ ನಮ್ಮ ಜಿಲ್ಲೆಗೆ ಏನು ಅಭಿವೃದ್ಧಿ ಮಾಡ್ತಾರೆ ಯೋಗ್ಯತೆ ಇಲ್ಲದವ್ರು ಇವರು ಇವರ ಸಂಸ್ಕೃತಿ ಇವರ ಸಂಸ್ಕಾರ ಇವರ ನಾಳೆಗೆ ಎಲ್ಬಿದೆಯಾ ಇವರು ನಾಳೆಗೆ ಯಾರಿಗೆ ಯಾರಿಗೂ ಎಲ್ಬು ಇಲ್ಲ ಆದ್ರ ವಿಷಯ ಬೇರೆ ಸಂಸ್ಕಾರ ಒಂದು ಸಂಸ್ಕಾರ ಇದ್ದು ಮಾತಿ ಸಂಸ್ಕಾರ ಇದ್ದಾರೆ ಸಂಸ್ಕೃತಿ ಇದೆಯಾ ಸಂಸ್ಕೃತಿಯನ್ನ ಸಂಸ್ಕೃತಿಯನ್ನ ಸಂಸ್ಕಾರ ಪ್ರತಿಬಿಂಬಿಸುವವರು ಪ್ರತಿಪಾದಿಸುವವರು ಇವರಿಗೆ ಯೋಗ್ಯತೆ ಬೇಕಲ್ಲ ಇವರಿಗೆ ನಾನು ಈ ವೇದಿಕೆ ಮೂಲಕ ಹೇಳ್ತಾರೆ ಯಾರು ಇನ್ನೂ ಅಪಪ್ರಚಾರ ಮಾಡಿದ ಖಂಡಿತ ನಾನು ಬಿಡುವುದಿಲ್ಲ ಇನ್ನೊಂದು ದಯವಿಟ್ಟು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾರಾಯಣ ಗುರುಗಳ ಧಮ್ಮ ಜನ ಜನ ಸರ್ಕಾರಿ ಆ ವ್ಯವಸ್ಥೆ ಮೂಲಕ ಮಾಡಿ ಸರ್ಕಾರಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ರೆ ನಾರಾಯಣ ಗುರುಗಳ ಜನ್ಮದಿರಲಿಲ್ಲ ಕಾಂಗ್ರೆಸ್ ಸರ್ಕಾರ ಅದು ಹೇಳಿಕೆ ಮರ್ತ ಅದೇ ಇಟ್ಟಿದ್ದಾರೆ ಅದೇ ಅದೇ ನಾ ಅಲ್ಲಲ್ಲ ಯಾರು ಎಲ್ಲ ತಮ್ಮ ಯಾರು ಕಾಂಗ್ರೆಸ್ ಸಿದ್ಧಾರ್ಥ್ ಯಾರು ನಿಮ್ಮವರಿಗೂ ಅಂತ ಹೇಳಿಬಿಡಿ ನಾರಾಯಣ ಅಲ್ಲಿ ವಿರೋಧ ಮಾಡಿದ ಒಂದೊಂದು ಹೇಳಿ ಯಾಕೆಂದ್ರೆ ಒಂದೇ ಒಂದೇರಿ ಮೊನ್ನೆ ನಮ್ಮ ಇವರಿದ್ದಾರೆ ಯಾರು ನಮ್ಮ ಮಹಾವಿದ್ವಾಂಸ ಮಹಾವಿದ್ವಾಂಸಿ ಅಬುಭಕ್ತರ್ ಮುಸ್ಲಿ ಯಾರು ಅಂತ ಹೇಳಿದ್ದಾರೆ ಅವರಿಗೆ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ ಗೊತ್ತಿಲ್ಲ ನಿಮ್ಗೆ ಅವರಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಗುರುಗಳ ಹೆಸರಲ್ಲಿ ಪ್ರಶಸ್ತಿ ಕೊಟ್ಟಿದ್ದಾರೆ ಭಾತೃತ್ವ ಪ್ರಶಸ್ತಿ ಅಂದ್ರೆ ಕೊಟ್ಟಿದ್ದಾರೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಭಾತೃ ಪ್ರಶಸ್ತಿ ಯಾರಿಗೆ ಕೊಟ್ಟಿದ್ದಾರೆ ನಾರಾಯಣ ಗುರುಗಳ ಸಿದ್ಧಾಂತರು ಓದ್ಕೊಳ್ರಿ ಸುಮ್ಮನೆ ಇವರ ಅರ್ಧಂಬರ್ದ ತಿಳ್ಕೊಂಡು ಯಾರು ಅರ್ಧಂಬರ್ದ ತಿಳ್ಕೊಂಡು ಯಾಕೆ ಬಿಲ್ಲ ಸಮಾಜ ಪ್ರತಿಭಟನೆ ಮಾಡಿಲ್ವಾ ಎಲ್ಲಿ ಮೊನ್ನೆ ಮಾಡಿ ನಿನ್ನೆ ಮಾಡಿದ ಆರ್ ಸಿ ನಾರಾಯಣರು ಎಲ್ಲಿ ಕಚೋಟಿ ನಾರಾಯಣ ಗುರುಗಳ ಬಗ್ಗೆ ಅವರಿಗೆ ಅಷ್ಟು ಗೌರವ ಇದ್ರೆ ಸೇರ್ಬೇಕಲ್ಲ ಪಕ್ಷ ಬಿಡ್ಬೇಕಲ್ಲ ಪಕ್ಷದ ವಿಷಯ ಬಿಟ್ಟು ಹೋಗ್ಬೇಕಲ್ಲ ಚೌಕಟ್ಟು ಬಿಟ್ಟು ಅವರು ಏನು ಮಾತಾಡ್ತಾರೆ ಸುಮ್ಮನೆ ನನಗೆ ವಿರೋಧಿಗಳಿದ್ದಾರೆ ಇವರಿಗೆ ಕಾಂಗ್ರೆಸ್ ಅವ್ರಿಗೆ ವಿರೋಧಿಗಳಂದ್ರೆ ಅವರೇ ಸುಪಾರಿ ಕೊಟ್ಟರೆ ಅವರೇ ಕಾಂಗ್ರೆಸ್ ಅಲ್ಲಿ ಒಂದು ಕೂಟ ಉಂಟಲ್ಲ ಒಂದು ಕೂಟ ಉಂಟು ನನ್ನ ವಿರೋಧಿಗಳು ಅವರ ಸುಪಾರಿ ಸುಪಾರಿದ್ದು ನಿನ್ನೆ ಪ್ರೆಸ್ ಮಾಡಿದ್ದು ಬಿಜೆಪಿ ಪ್ರೆಸ್ ಅಲ್ಲ ನಿನ್ನೆ ನನ್ನ ವಿರೋಧಿಗಳು ಕಾಂಗ್ರೆಸ್ ಅಲ್ಲಿ ಇತ್ತಾರಲ್ಲ ಕೆಲವರು ಇಲ್ಲ ಅವ್ರಿಗೆ ಏನು ಗೊತ್ತು ನನಗೆ ಬೈದು ಕಾಂಗ್ರೆಸ್ ಅವರು ಅಂತೆ ನನ್ನ ಯಾರು ಒಪ್ಪುದಿಲ್ಲ ಅಂತೆ ಅವರೇ ಹೇಳ್ಕೊಂಡಿದಾರಲ್ಲ ಸ್ವಾಮಿ ಅವರ ಸುಪಾರಿ ಸುಪಾರಿಯಿಂದಲೇ ನಿನ್ನೆ ಪ್ರೆಸ್ ಮಾಡಿದ್ದು ಬಿಜೆಪಿಯ ಪುತ್ತೂರ್ನ ಬಿಜೆಪಿಯ ಪತ್ರಿಕೋಷ್ಠಿ ಎಲ್ಲದು ಅಲ್ಲ ಸ್ವಾಮಿ ನಿಂದೆ ಮಾಡಿದವರು ನಾನು ಬಿಜೆಪಿ ಅಂತ ಹೇಳಿಲ್ಲ ನಿನ್ನೆ ಮಾಡಿ ಬಿಜೆಪಿ ಇರ್ಬೋದು ಅವರು ನಿಂದೆ ಮಾಡಿದ್ದು ಆ ಸುಪಾರಿಯ ಪರ್ ಸುಪಾರಿಯ ಒತ್ತಾಸೆಗೆ ಮಾಡಿದ್ದು ನಾನು ಕೇಳ್ತೇನೆ ಸುಪಾರಿಯ ಮತ್ತಷ್ಟು ಅಂತ ಹೇಳಿ ಅವರು ನಾಚಿಕೆ ಹೇಳ್ಬೇಕು ಅವರಿಗೆ ನಾನು ವೇಕ್ ಅವರೇ ಮಾತಾಡುದಿಲ್ಲ ನಲ್ಲ ಸ್ವಾಮಿ ನನ್ನ ವಿರೋಧಿಗಳು ಅಂತ ಹೇಳಿ ನಾನು ಅದು ಯಾವ ಪಕ್ಷದ ಇದ್ದಾರಲ್ಲ ಕೆಲವು ನನ್ನ ಪಕ್ಷದಲ್ಲಿ ನನ್ಗೆ ಬೈತಾರೆ ಅಂತ ಹೇಳಿ ಹೇಗೆ ಗೊತ್ತು ನನ್ನ ನೋಡಿ ಇಲ್ಲೊಂದು ದುಷ್ಟಕೂಟ ಇದೆ ಅದು ಮೊದಲಿನ ನನ್ನ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದೆ ನಾನು ಹೇಳ್ತಾ ಇದ್ದೇನೆ ಕೂಟ ಸಂದರ್ಭಕ್ಕೆ ನಾನು ಹೇಳ್ತೇನೆ ಯಾರು ಎಲ್ಲರೂ ಇದ್ದಾರೆ ಅದೇ ಪಾರ್ಟಿ ಬಿಡ್ರಿ ಕಾಂಗ್ರೆಸ್ ಪಕ್ಷದ ಹೇಗಿದ್ರು ಸುಮ್ಮನೆ ಕಾಂಗ್ರೆಸ್ ಅಲ್ಲಿ ಇಟ್ಕೊಳ್ತೀರಿ ಗೊತ್ತಾಯ್ತಲ್ಲ ಇವರ ಸಿದ್ಧಾಂತಕ್ಕೆ ಇವತ್ತು ಉತ್ತರ ಕೊಟ್ರಲ್ಲ ಕರಬದಲ್ಲಿ ಇಲ್ಲಿ ಸುಳ್ಳು ಹೇಳಿಕೊಂಡು ಬೂಟೆ ಬಿಟ್ಟುಕೊಂಡು ಹೋಗಿ ಏನಾಗಿದೆ ಕಡಬದಲ್ಲಿ ಕಾಂಗ್ರೆಸ್ ಮೆಜಾರಿಟಿ ಬಂತು ಮಾಡ್ಲಿಕ್ಕೆ ಹೋಗ್ಬೇಡಿ ರಾಜಕೀಯ ರಾಜ ರಾಜ ರಾಜಕೀಯ ಮಾಡಬೇಕು ರಾಜಕಾರಣವಾಗುವ ಒಂದು ನೈತಿಕತೆ ಮೌಲ್ಯ ಇಟ್ಟುಕೊಂಡು ಮಾಡ್ವಿ ನಮ್ಮ ತಪ್ಪನ್ನು ಹೇಳಿ ಸುಳ್ಳನ್ನು ಹೇಳ್ಕೊಂಡು ಮಾಡೋದಂತೆ ನನ್ನ ಬಿಲ್ಲೋ ಸಮಾಜವನ್ನು ನನ್ನ ವಿರುದ್ಧ ಎತ್ತಿ ಕಟ್ಟಿಸ್ ಇವರು ಅದು ಖಂಡಿತ ಸಾಧ್ಯ ಇಲ್ಲ ಇವರಿಗೆ ನಾನು ಅಷ್ಟು ಸ್ಪಷ್ಟವಾಗಿ ಹೇಳಿದ್ದೇನೆ ನಾನು ನಾನು ಹೇಳಿದ ಮತ್ತೆ ಕೇಳಿ ಯಾರು ನಾನು ಹೇಳಿದನ ಸಿದ್ಧಾಂತ ಅವ ಅಂತ ಕೇಳಿದ್ರೆ ಪ್ರಶ್ನೆ ಮಾಡಿದ ಕೂಡಲೇ ನಿಮ್ದು ಸಾವರ್ಕರ ಸಿದ್ಧಾಂತ ಅಂತ ಪ್ರಶ್ನೆ ಮಾಡಿದ್ರೆ ಎಂತದ ರಾಜ್ಯಕ್ಕೆ ಅಸ್ತಿತ್ವ ಯಾರು ಇವ್ರು ಕೊಡ್ಬೇಕ ನನಗೆ ರಾಜ್ಯ ರಾಜ್ಯಕ್ಕೆ ಅಸ್ತಿತ್ವ ನನಗೆ ಗೊತ್ತಿದೆ ಏನು ಮಾಡ್ಬೇಕು ಅಂತ ಹೇಳಿ ಸ್ವಯಂ ನಾಯಕನ ಅಂತ ಹೇಳಿದ್ರಲ್ಲ ನಾನು ಮಂಡಲ ಪಂಚಾಯತ್ ಈ ಚುನಾವಣೆಯಲ್ಲಿ ಮಂಡಲ ಪ್ರಧಾನ ಆಗಿದ್ದ ರಾಜ್ಯ ಪ್ರಸಕ್ತಕ್ಕೆ ನಗರಸಭೆಯಲ್ಲಿ ಇಂಡಿಪೆಂಡೆಂಟ್ ಆಗಿ ಎತ್ತು ಬಂದವ ಒಳಗೆ ನಾನ್ ನಗರಸಭೆ ಉಪಾಧ್ಯಕ್ಷ ಆಗಿದ್ದೆ ಸಾಯಿ ಅಧ್ಯಕ್ಷ ಆಗಿದ್ದೆ ವಿರೋಧನಾಗಿ ಕೆಲಸ ಮಾಡಿದ್ದಾನೆ ಸಹಕಾರ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದಾನೆ ನಾನು ಸ್ವಯಂ ಘೋಷಿತ ನಾನು ಜನತನ ಮಧ್ಯೆ ಬಂದವ ನೋಡ ಈ ಹೇಳಿದ ಒಂದ್ ವಿಷಯ ಒಬ್ಬ ಓಟಿಗೆ ನಿಲ್ ನೋಡ ಇತಿಹಾಸದಲ್ಲಿ ಒಂದು ಚುನಾವಣೆಗೆ ಪಂಚಾಯತ್ ಜಿಲ್ಲಾ ಪಂಚಾಯತಿಗ ನಿಂತಿರ್ಲಿ ಒಬ್ಬ ಹೇಳಿದ ಜನ ಪ್ರೆಸ್ ಮಾಡ್ಕೊಂಡೆ ಇನ್ನ ಪ್ರೆಸ್ ಮಾಡಿದ್ವಿ ಆ ವ್ಯಕ್ತಿಯ ಬಗ್ಗೆ ಮಾತಾಡ್ಲಿಕ್ಕೆ ನನಗೆ ಅವರಿಗೆ ಆಕಾಶ ಭೂಮಿ ಅಷ್ಟೋ ಅಂತರ ಇದೆ ನಾನು ಯಾಕೆ ಅವರ ವಿಷಯ ಅಲ್ಲಿ ಯಾರು ಹೇಳಿದಾರ ಅವರ ಅಸ್ತಿತ್ವಕ್ಕೆ ಅಂತ ಹೇಳಿ ಎಲ್ಲರ ಅಸ್ತಿತ್ವಕ್ಕೆ ಅವರ ಅವರತ್ತಾರೆ ಅಸ್ತಿತ್ವವೇ ಹೋಗಿಲ್ಲ ನಮ್ದು ಅರ್ಥಾಯ್ತಾ ಇವರು ನನಗೆ ಅಸ್ತಿತ್ವ ಒದಗಿಸಿಕೊಡ್ಬೇಕಾ ಇವ್ರು ಅಸ್ತಿತ್ವ ಉಳಿಸ್ಕೊಳ್ಳಿ ಇಲ್ಲಿ ಕಾಂಗ್ರೆಸ್ ಎಮ್ ಎಲ್ ಇರೋದು ಬಿಜೆಪಿ ಆ ನಾಯಕರುಗಳು ನೆಕ್ಸ್ಟ್ ಅಸ್ತಿತ್ವ ಉಳಿಸಿಕೊಳ್ಳಿ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಬರುವಾಗ ನಿಂತು ಅಲ್ಲ ಅಸ್ತಿತ್ವ ಉಳಿಸಿ ಪ್ರಾರ್ಥನೆ ಮಾಡಿ ಪ್ರಾರ್ಥನೆ ಮಾಡಿ ತಪ್ಪೇನಿಲ್ಲ ವ್ಯಕ್ತಿಗೆ ಅವಮಾನಿಸ್ಲಿಕ್ಕೆ ಬರಬೇಡಿ ವ್ಯಕ್ತಿಗೆ ಎಲ್ಲಿಗೆ ಬರಬೇಡಿ ಇವ್ರಿಗೆ ಯೋಗ್ಯತೆ ಇಲ್ಲ ಒಂದು ಚುನಾವಣೆ ನಿಲ್ರಿ ಹೇಳಿದವರು ಹೇಳ್ದವರು ನಿನ್ನ ಪತ್ಮಿ ಗೋಚಿಲ್ಲ ಹಾಗೆ ಹೀಗೆ ಓದಿಕೊಂಡು ಹೇಳ್ತಾ ಇದ್ದಾರೆ ನಾ ನಾರಾಯಣ ಗುರುಗಳ ಸಿದ್ಧಾಂತವನ್ನು ಓದಿ ಹೇಳೋದು ನಾನು ನಾರಾಯಣಗುರುಗಳ ಸಿದ್ಧಾಂತವನ್ನು ಬಾಯಿಪಾಠ ಮಾಡಿ ಹೇಳ್ತೇನೆ ಅವರಿಗೆ ಪುಸ್ತಕ ಕಲಿತೆ ನಾನು ಪೋಸ್ಟಲ್ಲಿ ಬೇಕಿದ್ರೆ ಇದು ಅಮೃತೋಮೇಶ್ವರ ಬರ್ತದ್ದು ಉಂಟು ಹಿಂದೆ ನಿನ್ನ ಒಂದು ಮನುಷ್ಯ ಒಬ್ಬ ಮುಸ್ಲಿಮು ನಾರಾಯಣ ಗುರುಗಳ ಒಂದು ಒಂದು ನನಗೆ ಚರಿತ್ರೆ ಇಡ್ಬೇಕು ನನಗೆ ತುಂಬಾ ಆಶ್ಚರ್ಯತೆ ಒಬ್ಬ ಗುತ್ತಿಗೆದಾರರು ಒಬ್ಬ ಸಾಮಾನ್ಯ ಮನುಷ್ಯ ನಾರಾಯಣ ಗುರುಗಳ ವಿಚಾರವನ್ನು ಕೆಲವು ನನಗೆ ಅವರು ಮಾಹಿತಿ ಕೊಟ್ಟದವ್ರೆ ಒಂದು ಗಂಟೆ ನಿನ್ನೆ ರಾತ್ರಿ ಮಾತಾಡಿದ್ರು ಈಗೀಗ ಮಾತ್ರ ನಾನು ಹೇಳಿದ ನಾರಾಯಣ ಗುರುಗಳ ಸಿದ್ಧವಂತ ಪ್ರತಿವನ್ನ ಮಾಡಿಕೊಂಡು ಹೋಗ್ಲಿಕ್ಕೆ ಅದು ಕಾಯವಿಲ್ಲ ನಾನು ನನ್ನ ಆರೋಪಕ್ಕೆ ಮಾತ್ರ ಉತ್ತರ ಕೊಡುವಂತ ಹೇಳಿದ್ದೆ